ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಮಂಡ್ಯದಲ್ಲಿ ನಾವು ಎಲ್ಲ ಸೌಹಾರ್ದ ಕರ್ನಾಟಕದ ಜನತೆಯ ಪರವಾಗಿ ಕರ್ನಾಟಕದ ಸೌಹಾರ್ದ ಸಂಸ್ಕೃತಿಯನ್ನು ಉಳಿಸಬೇಕೆಂಬ ನಿಟ್ಟಿನಲ್ಲಿ ಏನು ನಾಲ್ಕು ದಿನದ ಹಿಂದೆ ಶ್ರೀರಂಗಪಟ್ಟಣದಲ್ಲಿ ಸಂಕೀರ್ತನಾ ಯಾತ್ರೆಯ ಹೆಸರಿನಲ್ಲಿ ಯಾವುದೇ ಒಂದು ಧರ್ಮದ ಪ್ರತಿನಿಧಿಯಲ್ಲದೆ ಕೇವಲ ಧರ್ಮ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತುವಂತಹ, ಹಿಂದೂ ಧರ್ಮಕ್ಕೆ ಕಳಂಕ ತರುವಂತಹ ಕೆಲಸವನ್ನ ಪ್ರಭಾಕರ ಭಟ್ಟ ಮಾಡಿದ್ದಾನೆ. ಆ ಪ್ರತಿಭಾ ಸಂಕೀರ್ತನಾ ಯಾತ್ರೆಯಲ್ಲಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಮತ್ತು ಇಡೀ ಮಹಿಳಾ ಕುಲಕ್ಕೆ ಅವಮಾನಿಸುವಂತಹ ಹೇಳಿಕೆಯನ್ನು ನೀಡಿದ್ದಾನೆ. ಇದನ್ನು ಖಂಡಿಸಿ ಇವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಈಗಾಗಲೇ ಕರ್ನಾಟಕ ರಾಜ್ಯದ ಮೂವತ್ತ ನಾಲ್ಕು ಸ್ಟೇಷನ್ಗಳಲ್ಲಿ ಇವನ ವಿರುದ್ಧ ದೂರು ನೀಡಲಾಗಿದೆ. ಇವತ್ತು ಮಂಡ್ಯದಲ್ಲಿ ಎಫ್ ಐ ಆರ್ ಕೂಡ ಆಗಿದೆ. ಅದರಲ್ಲಿ ಜಾಮೀನು ರಹಿತ ಕೆ ಸೆಕ್ಷನ್ಗಳಲ್ಲಿ ಎಫ್ ಐ ಆರ್ ಆಗಿದೆ. ಆದರೂ ಕೂಡ ನಲವತ್ತೆಂಟು ಗಂಟೆ ಆಯಿತು, ಇದುವರೆಗೆ ಇವನ ಬಂಧನ ಆಗಿಲ್ಲ. ಭಾಷಣ ಮಾಡಿ ನಾಲ್ಕು ದಿನ ಆಯಿತು. ಇವತ್ತು ನಾವು ಪ್ರತಿಭಟನೆ ಮಾಡೋ ಮುಖಾಂತರ ಇಲ್ಲಿಯ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಮತ್ತು ಗೃಹ ಮಂತ್ರಿಯವರಿಗೆ ಕೇಳ್ತಾ ಇದ್ದೇವೆ, ನೀವು ಸಂವಿಧಾನಕ್ಕೆ ಅತೀತವಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀರಾ ಅಥವಾ ನೀವು ಕೇಶವ ಕೃಪಕ್ಕೆ ಅತೀತರಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀರಾ? ಯಾಕೆ ಈ ಮಾತನ್ನು ಕೇಳ್ತಾ ಇದೀವಿ ಅಂದ್ರೆ, ನಿನ್ನೆ ಬೆಂಗಳೂರಿನಲ್ಲಿ ಕನ್ನಡ ನಾಡು ನುಡಿ ನೆಲ ಜಲ ಕನ್ನಡದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಧ್ವನಿ ಎತ್ತಿದಂತಹ ನಮ್ಮ ಸಹೋದರರಾದ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ್ ಗೌಡರ ಸಹಿತ ಹದಿನೈದು ಜನ ಕನ್ನಡ ಪರ ಹೋರಾಟಗಾರರನ್ನ ಒಂದು ಪ್ರತಿಭಟನೆ ಮಾಡಿದ್ರು, ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ರು ಎಂಬ ಕಾರಣಕ್ಕೆ ಹದಿನೈದು ದಿನ ನೀವು ಹಿಂಡಲಗ ಜೈಲಿಗೆ ಹಾಕಿದ್ದೀರಾ. ಇದನ್ನು ನಾವು ಖಂಡಿಸ್ತೇವೆ. ಅದೇ ಸಂದರ್ಭದಲ್ಲಿ ಕರ್ನಾಟಕದ ಸೌಹಾರ್ದತೆ ಕೆಡಿಸುವಂತಹ, ಇಡೀ ಸ್ತ್ರೀ ಕುಲಕ್ಕೆ ಅವಮಾನ ಮಾಡಿರುವಂತಹ, ಹಿಂದೂ ಮುಸ್ಲಿಂ ದ್ವೇಷ ಭಾವನೆ ಹುಟ್ಟಾಕಿರುವಂತಹ ಕೋಮು ಕ್ರಿಮಿಯ ಎಫ್ ಐ ಆರ್ ಆಗಿ ನಲವತ್ತೆಂಟು ಗಂಟೆ ಆಯ್ತು, ಅವನನ್ನ ಇದುವರೆಗೆ ಯಾಕೆ ಬಂಧನ ಮಾಡಲಿಲ್ಲ? ಇಂತಹ ಡಬಲ್ ಸ್ಟ್ಯಾಂಡರ್ಡ್ ಅನ್ನ ನಾವು ಖಂಡಿಸ್ತಾ ಇದ್ದೇವೆ. ಇನ್ನೂ ಇಪ್ಪತ್ನಾಲ್ಕು ಗಂಟೆ ಸಮಯ ಅವಕಾಶ ನಾವು ಕೊಡ್ತಾ ಇದ್ದೇವೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಆಗ್ರಹ ಪತ್ರವನ್ನು ನಾವು ಕೊಟ್ಟಿದ್ದೇವೆ. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸಿಗೆ ಕರೆದು ಮಾತಾಡಿ, ನೀವು ಇಪ್ಪತ್ನಾಲ್ಕು ಗಂಟೆ ಒಳಗೆ ಕಲ್ಲಡ್ಕ ಪ್ರಭಾಕರ್ ಭಟ್ಟನನ್ನ ಬಂಧನ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಪ್ರತಿಭಟನೆ, ಈ ಹೋರಾಟ ರಾಜ್ಯದ ಪ್ರತಿ ಜಿಲ್ಲೆಗಳಿಗೂ ತಾಲೂಕುಗಳಿಗೂ ನಾವು ವಿಸ್ತರ್ ವಿಸ್ತರಿಸಬೇಕಾಗ್ತದೆ. ಕರ್ನಾಟಕದ ಕೇವಲ ಮುಸಲ್ಮಾನರು ಮಾತ್ರ ಅಲ್ಲ, ಎಲ್ಲ ಸೌಹಾರ್ದ ಪ್ರೇಮಿಗಳು ಈ ಹೋರಾಟಕ್ಕೆ ಧುಮುಕ್ತಾರೆ ಎಂಬಂತ ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ. ನನ್ನ ಹೆಸರು Afsar Kodlipete, Social Democratic Party of ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ಪ್ರತಿಭಟನೆಯಲ್ಲಿ ಹೈಕೋರ್ಟ್ನ ವಕೀಲರಾದ ಹರಿರಾಮ್ ಅವರಿದ್ರು ಮತ್ತು ಜನಶಕ್ತಿ ಸಂಘಟನೆಯ ಪ್ರಮೀಳಾ ಅವರಿದ್ರು ಮತ್ತು ಪೂರ್ಣಿಮಾ ಅವರಿದ್ರು ಮತ್ತು ವಿಮೆನ್ ಇಂಡಿಯಾ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.